ಹಾಯ್ ಎಲ್ಲ ಗೈಸ್, ಎಲ್ಲ ಆಗಿದ್ರೆ ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ಬ್ಲಾಗ್ ಲಿಫ್ಟಲ್ಲಿ ಶುರು ಮಾಡಿದ್ವಿ. ಸೊ ಎಲ್ಲಿಗೆ ಹೋಗ್ತಾ ಇದೀವಿ ಏನು ಬನ್ನಿ ಹೇಳ್ತೀವಿ ನಿಮಗೆ. ಹೊರಗಡೆ ಹೊರಟಿದೀವಿ ಇವಾಗ. ನೋಡಿ ಗೈಸ್, ನಾವು ಆಯುಧ ಪೂಜೆಯಲ್ಲಿ ನಮ್ಮ ಗಾಡಿ ಪೂಜೆ ಮಾಡಿ, ಅಯ್ಯೋ ಗಾಡಿ ಪೂಜೆ ಮಾಡಿಲ್ಲ, ಗಾಡಿ ಪೂಜೆ ಮಾಡಬೇಕು. ಇವಾಗ ನಾವು ಸೀರೆ ತರಕ್ಕೆ ಹೋಗ್ತಿದ್ದೀವಿ ಗೈಸ್, ಧನಲಕ್ಷ್ಮಿ ಕೂರ್ಸೋಕ್ಕೆ. ನೋಡಿ ನಾವು ಎಲ್ಲ ಎಷ್ಟು ಅರ್ಜೆಂಟಲ್ಲಿ ಮಾಡ್ತಾಯಿದ್ದೀವಿ. ಅವನಾ ನೋಡಿ ಗೈಸ್, ಫೈನಲಿ ಅಂಗಡಿಗೆ ಬಂದಿದ್ದೀವಿ.
ಹಾ
ಸ್ಯಾರಿನ ಅವ್ರ ಅಮ್ಮಂಗೆ ಫೋನ್ ಮಾಡ್ತಾಯಿದ್ದಾರೆ, ಯಾವ್ದು ತಳ್ಳಮ್ಮ ಅಂತ. ನಿಮ್ಗೆ ಯಾವ್ದು ಇಷ್ಟ ಆಯಿತು ಕಮೆಂಟ್ ಹಾಕಿ guys. One two three four five six seven. ಬೇಜಾನ್ ಸೀರೆ ಕಲರ್ ಇದೆ. ನಮ್ಮ ನವಿ ಇದನ್ನು ಚೂಸ್ ಮಾಡಿದ್ದಾರೆ ಸದ್ಯಕ್ಕೆ. ಬೇಗ ಬೇಗ ನೋಡಿ ಸೆಲೆಕ್ಟ್ ಮಾಡಿ ತಗೊಂಬಿಟ್ಟು ಹೋಗ್ಬಿಡೋಣ.
ಏನ್ ತಟ್ಕೋ.
ಬೇಡ ಮಗನೇ, ಎತ್ಕೊಳಕ್ಕಾಗಲ್ಲ, ಎತ್ಕೊ ಅಂತವನು.
ಆ
ನೋಡಿ ಗೈಸ್, ಅವ್ರ ಅಮ್ಮಂಗೆ ಫೋಟೋ ಕಳಿಸಿದ್ದಾರೆ. ನಿಂಗೆ ಯಾವ್ದು ಇಷ್ಟ ಆಯ್ತು ಹೇಳೆ, ಇನ್ನೊಂದ್ಸಲ ಹೇಳೆ. ಅದೊಂದು ಓಕೆ ಮಾಡೋಳೆ.
ನಂಗೆ ಇದು
ಹಾಂ,
ಇದು ಈ ತರ ಸೇಮ್ ಐತೆ ನಮ್ಮ ಅಮ್ಮನ ಹತ್ರ.
ನಿಮ್ಮ ಅಮ್ಮಂದೆ ಯಾಕೆ ನೀನು ತಗೋತೀಯಾ?
ನನ್ಗೆ ಇಲ್ಲ, ನಾನೇ ಹಾಕೊಳ್ಳೋದು.
ನೀನು ತಾನೇ ಹಾಕೊಳ್ಳೋದು, ಕರೆಕ್ಟ್ ಅಲ್ವಾ?
ನಮ್ಮಮ್ಮ ಕೊಟ್ಟೆ ಕೊಡುತ್ತೆ.
ಚೆನ್ನಾಗಿ ಕಾಣುತ್ತಿದ್ದು ನಿನಗೆ.
ಹಾ, ನಮ್ಮಮ್ಮ ಕೊಟ್ಟೆ ಕೊಡುತ್ತೆ ಸ್ಯಾರಿನ ಹಾಕೊಳಕ್ಕೆ.
ಹಾಂ, ಹಾಕೊಂಡಿದ್ದೆ. ಹ್ಞೂ,
ಅದಕ್ಕೋಸ್ಕರ ನನಗೆ
ಬೇಕಾದ್ರೆ ಇದು ತಗೋ, ಪಿಂಕ್.
ಆ, ಇದು ಇದೆ, ಈ ಕಲರ್ ಇದೆ. ನಂಗೆ ಇರೋದು ಈ ಗ್ರೀನ್, ಈ ಕಲರ್ ಐತಾ?
ಪಿಂಕ್ ಇಲ್ಲ ತಾನೇ? ಗ್ರೀನ್ ಕಲರ್ ಬೇಡ, ಹೋದ ಸಲನೂ ಗ್ರೀನ್ ಕಲರೇ ಉಡ್ಸಿದ್ದೆ, ನೆನಪಿಲ್ವಾ?
ಇದು ಬೇರೆ ರೀತಿ ಐತೆ, ಆ ತರನೇ ಇರ್ಬೋದು, ಅಂದ್ರೆ ಡಿಸೈನ್ ಎಲ್ಲ ಬೇರೆ ಐತೆ ಇದ್ರದ್ದು.
ಹಾಂ ಹ್ಞೂ,
ನೋಡೋಣ,
ಕಲರ್ ಒಂದೇ ಇದ್ದರೆ ಬೇಡ, ತಗೋಬೇಡ.
ಗ್ರೀನ್ ಬೇಡವಾ?
ಗ್ರೀನ್ ಬೇಡ, ಹೋದ ಸಲ ಅದೇ ಉಡ್ಸಿದ್ದೆ ಗ್ರೀನ್ ಕಲರ್.
ಹ್ಮ್, ಮೂರಲ್ಲಿ ಯಾವ್ದಾರ
ನಾನಾದರೆ ಗೈಸ್ ಈ ಕಡೆ ಫಸ್ಟ್ ಒನ್ ಪಿಂಕ್ ಕಲರ್.
ಇದಾ?
ಹ್ಞೂ, ಚೆನ್ನಾಗಿ ಕಾಣುತ್ತೆ ದೇವರಿಗೆ ಅಂತ.
ನಂಗೆ ಇದು ಇಷ್ಟ ಆಯ್ತು.
ಸರಿ, ಅವೆರಡರಲ್ಲಿ ಒಂದು ತಗೋ.
ನನಗೂ ಇಷ್ಟ.
ಓ, ನೀನು ಲಾಸ್ಟಿಗೆ ಅದನ್ನೇ ಹಾಕತ್ತಿ ಅಂತನಾ? ನಿನಗೆ ಅದಿಷ್ಟ ನೋಡಿ ಗೈಸ್, ಅವಳು ಮೆರೂನ್ ಕಲರ್ ಒಂದು ಚೂರು ಇದ್ರೆ ಸಾಕು.
ಮೆರೂನ್ ಕಲರ್ ಅಲ್ಲಪ್ಪ ಇದು, ಗ್ರೀನು.
ಆ ಕಡೆ ಮುಂದೆ
ಅಲೋ, ನೋಡ್ಲಿಲ್ವೇನಮ್ಮ? ಏ, ನಾ ಕಳಿಸಿದೀನಿ ನಿಮ್ ಮೊಬೈಲ್ ಎಲ್ಲಾರು ತೊಗೊಂಡೋಗಿ ಎಸ್ಬಿಡಿ ಅದಕ್ಕೆ.
ಮೊಬೈಲ್ ತಗೊಂಡಾಗ ಎಲ್ಲರೂ ಎಸ್ಬಿಡಿ ಅಂತ ಬೈತಾ ಇದ್ದಾಳೆ ಗೈಸ್. ಯಾಕಪ್ಪ ಅಂದರೆ ಆ ಊರಲ್ಲಿ ನೆಟ್ವರ್ಕ್ ಸಿಗಲ್ಲ, ಬೇಗ ಡೌನ್ಲೋಡ್ ಆಗಲ್ಲ ಅದು.
ನಿಂದಕ್ಕೆ ಕಣಮ್ಮ, ದೇವ್ರಿಗೆ.
ಧನಲಕ್ಷ್ಮಿ ಕೂರ್ಸೋಕ್ಕೆ ಸ್ಯಾರಿ, ಓ ಇಲ್ಲೆಲ್ಲ ಇದಾವೆ ಸ್ಯಾರಿಗಳಪ್ಪ,
ನಾವಿಲ್ಲಿ ಬಟ್ಟೆ ಅಂಗಡಿಗೆ ಬಂದಿದ್ವಿ ಕಣಪ್ಪ.
ಎಲ್ಲ ಕಡಿಮೆ ರೇಟ್ ಅನ್ಸುತ್ತೆ.
ಬೇಗ ಕಳಿಸಮ್ಮ, ನೋಡ್ಬಿಟ್ಟು ಯಾರ್ ಚೆನ್ನಾಗೈತೆ ಅಂತ.
ಪಾಪ ಇದು
ಬೇಡ,
ಗ್ರೀನು,
ಆ ರೀತಿದೆಲ್ಲ ಐತೆ, ಹೋಗೋದ್ ಫ್ಯಾಷನ್ ಅವೆಲ್ಲ.
ಇವೆಲ್ಲ ಓಲ್ಡಾ?
ಆಯಿತು, ಬೇಗ ಯಾವ್ದಾರು ಒಂದು ಚೂಸ್ ಮಾಡು.
ರೋಹಿತ್ ಫೋನಿಗೆ ಮಾಡ್ತೀನಿ ನಾನು, ರಿಸೀವ್ ಮಾಡು.
ನೋಡಿ ಗೈಸ್, ಇವಾಗ ರಾತ್ರಿ ಆಗಿದೆ. ನಮ್ಮ ಮಕ್ಕಳನ್ನ ಮಲಗ್ಸೋಕ್ಕೆ ಬಿಟ್ಬಿಟ್ಟು ಬಂದು ನಾವು ಕೆಲಸ ಮಾಡ್ಕೊತಿದ್ವಿ. ಯಾಕೆಂದರೆ ಅವರು ಬಂದು ಇಲ್ಲಿ ಕಿತಾಪತಿ ಮಾಡ್ತಾರೆ ಅಂತ. ಬಟ್ ಅವ್ರು ಮಲಗಿಲ್ಲ,
ಅಂದ್ರೆ ನಾನು ನೋಡ್ಲಿ ಅಂತ ಬಾಗಿಲು ತೆಗ್ದೆ.
ಹಾಂ,
ನನ್ನ ಮಕ್ಳು ನೋಡ್ಬೇಕು ಅನ್ನೋ ಆಸೆ ಇರುತ್ತೆ.
ಸುಮ್ಮನೆ ಕೂತ್ಕೊಳ್ಳಲ್ಲ, ಕಿತಾಪತಿ ಮಾಡ್ತಾರೆ.
ಹ್ಮ್ ಸುಮ್ನೆ ಕೂತ್ಕೊಳ್ಳಲ್ಲ, ನೋಡ್ಕೊಂಡ್ ಕೂತ್ಕೊಳ್ಳಿ ಅಂತ ನನಗೈತೆ. ಅವ್ರು ಸುಮ್ನೆ ಕೂತ್ಕೊಳ್ಳಲ್ಲ, ಕಿತಾಪತಿ ಮಾಡ್ತಾ ಇರ್ತಾರೆ. ಅವರೇ ಮಾಡಕ್ ನಮ್ಗಿಂತ ಹೆಚ್ಚಾಗಿ ಅವರೇ ಮಾಡ್ಬೇಕು ಅನ್ನಂಗ್ ಆಡ್ತಾರೆ.
ಹ್ಞೂ ಸೊ ನಮ್ಮ ನವಿ ಇವಾಗ ಸೀರೆ ಉಡಿಸ್ತಾರೆ, ಅವ್ರಿಗೆ ಹೆಲ್ಪ್ ಮಾಡಿಕೊಡ್ಬೇಕು. ಬನ್ನಿ ಮಕ್ಕಳ, ನಿದ್ದೆ ಬತ್ತಲ್ಲ ಅಂದರೆ ಬನ್ನಿ. ಅವ್ರಿಗೆ ನಿದ್ದೆ ಬತ್ತಲ್ಲ ಗೈಸ್, ಮಧ್ಯಾಹ್ನ ಮಲಗಿದ್ರು. ಸೊ ನಾನು ಬಾಗಿಲಿಗೆ ಹೂವು ಬಿಡೋದು ಎಲ್ಲ ನಮ್ಮ ಕೆಲಸ ಅಲ್ವಾ, ನಾನು ಮಾಡ್ಕೋತಾ ಇದ್ದೀನಿ ಇದೆಲ್ಲ. ಚೆಂಡು ಸೇವಂತಿಗೆನೇ ತರ್ಬೋದಿತ್ತು, ಚೆಂಡು ಚೆನ್ನಾಗಿ ಕಾಣುತ್ತೆ ಅಂತ ಚೆಂಡು ತಂದಿದ್ದೀನಿ ಅಷ್ಟೇ. ಇವಾಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ, ಹೆಲ್ಪ್ ಮಾಡ್ಕೊಡ್ತಾ ಇದ್ದೀನಿ. ನೋಡಿ ಗೈಸ್, ಒಂದು ಅಲ್ಲಿ ಕಳಸ ಇಡ್ತಿದ್ವಲ್ಲ ಅದನ್ನು ತಗೊಂಡಿದ್ದಾರೆ. ಒಂದು ತಟ್ಟೆ, ಅರಳಿಕಕ್ಕಿ. ಸೊ ಆಮೇಲೆ ಪೂಜೆಗೆ ಏನೇನು ಬೇಕು ಅದೆಲ್ಲ ಅದೆಲ್ಲ ರೆಡಿ ಮಾಡ್ಕೊಳ್ಳಿ. ನಮ್ಮ ಮಕ್ಕಳು ಇಬ್ಬರು ಬಂದಿದ್ದಾರೆ ಇಲ್ಲಿಗೆ. ಹಾಂ, ಏನೋ ಏನು ಏನೋ ಕೇಳ್ಕೊತಿದ್ದೆ ಹೇಳಪ್ಪ. ಮಾ ಮಾತೆತ್ತರು ಬರೋದೊಂದೇ ಗೈಸ್, ಒಳ್ಳೆ ಬುದ್ಧಿ ಕೊಡಪ್ಪ, ಒಳ್ಳೆ ಬುದ್ಧಿ ಕೊಡಪ್ಪ. ಅವರಮ್ಮ ಹೇಳ್ಕೊಟ್ಟು ಹೇಳ್ಕೊಟ್ಟು ಒಳ್ಳೆ ಬುದ್ಧಿ ಕೊಡಪ್ಪ, ಅದೊಂದು ಚೆನ್ನಾಗಿ ಬರುತ್ತೆ. ಮಕ್ಕಳ, ನಿಮ್ಮನ್ನ ಕರೆದಿದ್ದು ಸುಮ್ಮನೆ ಕುತ್ಕೊಂಡು ನೋಡಿ ಅಂತ, ತೆಗಿಬೇಡಿ ಯಾವುದನ್ನು.
ಮತ್ತೆ ಒಳಗೆ ಹೋಗ್ಬಿಡಿ.
ನಮ್ಮ ನವಿಗೆ ಹೇಳ್ತಾ ಇದ್ದೀನಿ ಗೈಸ್, ನಾಳೆ ನೀನು ಸೇಮ್ ಲಕ್ಷ್ಮಿ ಥರ ರೆಡಿ ಆಗು ಅಂತ. ಏನು ಮಾಡ್ತಾರೆ ನೋಡೋಣ. ಹ್ಞೂ ನೋಡಿ ಗೈಸ್, ಇದನ್ನು ಲಕ್ಷ್ಮಿ ಮುಂದಿಟ್ಟು ಪೂಜೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ನಮ್ಮ ಅನಿಸಿಕೆ. ಕುಬೇರ ಯಂತ್ರ ಬರ್ಕೊಂಬಿಟ್ಟು ಪೋಟ್ಲಿ ಅಂತ ಮಾಡ್ತಾರೆ ಗೈಸ್, ಅದನ್ನು ಮಾಡಿಬಿಟ್ಟು ಇಡ್ತಾಯಿದ್ದೀವಿ. ಇಷ್ಟನ್ನು ಹಾಕಿದ್ದೀವಿ, ಇಷ್ಟನ್ನು ಇಟ್ಬಿಟ್ಟು ಇವಾಗ ಅರ್ಶಿನ ಕುಂಕುಮ
ಹ್ಮ್ ಮರ್ತ್ಬಿಟ್ಟಿದೆ.
ನೋಡಿ ಗೈಸ್, ನಮ್ಮ ನವಿ ಒಂದೊಂದು ಮರ್ತೋಗ್ತಾಳೆ, ನಾನು ನೆನ್ಪ್ಸಕ್ಕೆ ನಾನಿದ್ದೀನಿ. ಸೊ ಇಷ್ಟನ್ನು ಇಟ್ಬಿಟ್ಟು ಇದನ್ನು ಕಟ್ಬಿಟ್ಟು ಲಕ್ಷ್ಮಿ ಮುಂದೆ ನಾಳೆ ಇಟ್ಟು ಪೂಜೆ ಮಾಡಿ,
ಹ್ಮ್
ಪ್ರತಿ ವಾರ ಪೂಜೆ ಮಾಡಿದ್ರೆ ಮುಂದಿನ ವರ್ಷ ತನಕ ತುಂಬ ಒಳ್ಳೆಯದಾಗುತ್ತೆ ಅಂತ ನಂಬಿಕೆ ಇದು. ಸೊ ಅದರಿಂದ ಮಾಡ್ತಾಯಿದ್ವಿ. ಇನ್ನು ಲಕ್ಷ್ಮಿ ಕೂರಿಸ್ಬೇಕು. ಫಸ್ಟ್ ಯಾವ್ಯಾವ ಕೆಲಸ ಇರ್ತದೆ ಅದನ್ನೆಲ್ಲ ಮುಗಿಸ್ಕೊಂಬಿಡೋಣ, ಚಿಕ್ಕ ಚಿಕ್ಕ ಕೆಲಸ ಅಂತ ನಮ್ಮ ನಾವಿದು.
ಸರಿ.
ನಿದ್ದೆ ಬಂದಿಲ್ಲ, ಬೆಳಗ್ಗೆ ಬೇಗ ಎಬ್ಬಿಸ್ತೀನಿ, ಯಾವಾಗ ಗೊತ್ತಾಗುತ್ತೆ ನಿಮಗೆ ಕಷ್ಟ ಏನು ಅಂತ. ನೋಡಿ ಗೈಸ್, ನೈಟು ಹನ್ನೊಂದು ಗಂಟೆ ಆಗಿದೆ, ಇನ್ನೂ ಪಟಾಕಿ ಹೊಡಿತಾವನ ಅದರೆಲ್ಲ ಬೆಂಗಳೂರಲ್ಲಿ.
ಹನ್ನೊಂದು ಗಂಟೆ ಏನಾ?
ಹನ್ನೊಂದಾಗ ಹನ್ನೆರಡು ಆಗಕ್ಕೆ ಬಂದಿದೆ.
ಇನ್ನು ಐದು ನಿಮಿಷ ಐತೆ ಅಷ್ಟೇನೆ ಗೈಸ್.
ಹ್ಞೂ ನಾವು ಮಲ್ಕೊಳ್ಳೋದು ಮೋಸ್ಟ್ಲಿ ಎರಡು ಗಂಟೆ ಆಗುತ್ತೆ ಇವತ್ತು.
ಎರಡು ಗಂಟೆ ಆಗುತ್ತೆ, ಇನ್ನೂ ಜಾಸ್ತಿನೇ ಆಗುತ್ತೇನೋ ಗೊತ್ತಿಲ್ಲ.
ಜಾಸ್ತಿ ಆಗುತ್ತೆ ಎರಡು ಗಂಟೆ ಮೇಲೆ.
ಹ್ಮ್
ಅದು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇಳ್ಬೇಕು ನೀನು.
ನಾನು ಎದ್ದೇಳ್ತೀನಿ ಬಿಡಿ, ನೀವು ಆರಾಮಾಗಿ ಮಲ್ಕೊಳ್ಳಿ.
ಹ್ಞೂ
ಎಲ್ಲ ಕೆಲಸ ಮುಗಿಸಿರ್ತೀವಲ್ಲ, ನೀನು ದೀಪ ಹಚ್ಚೋದು ಆಗುತ್ತೆ.
ಹ್ಞೂ ಹ್ಞೂ ಸರಿ, ಓಕೆ.
ಹ್ಮ್ ನವಧಾನ್ಯಗಳು ಇದ್ರೊಳಗೆ ಹಾಕ್ತಾ ಇದೀನಿ ಗೈಸ್,
ಕಳ್ಸೋಕ್ಕಾಗ್ತಾ ಇದ್ದಾರೆ.
ಕಲ್ಸಕ್ಕೆಲ್ಲ ನಂಗೆ ಅಷ್ಟೇ.
ಕಳ್ಸಕ್ಕೆ ಸೀರೆ ಓಡಿಸ್ಬಿಟ್ರೆ ಮಿಕ್ಕಿದೆಲ್ಲ ರೆಡಿ ಮಾಡ್ಬಿಡ್ತೀನಿ ನಾನು ಪಟ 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 ಅಂತ.
ದಾರ ಎಲ್ಲ ಪೂಜೆ ಕಟ್ಟೋದು ಒಂದು ದೇವ್ರ ಹತ್ರ ಇಡಕ್ಕೆ, ಮತ್ತೆ ಕ್ಯಾಶಿಯರಲ್ಲಿ ಇಟ್ಕೊಳ್ಳೋಕ್ಕೆ, ಇದು ಬಾಗಿಲು ಕಟ್ಟಕ್ಕೆ. ಮುಂದಿನ ದೀಪಾವಳಿ ಬರೋವರೆಗೂ ಇದನ್ನು ಬಿಚ್ಚಬಾರ್ದು ಅಂದ್ಬಿಟ್ಟು ಇಡ್ತಾರೆ.
ಅಲ್ಲಿ ಗಂಟೆ ಈ ಮನೇಲಿದ್ದರೆ
ಇದ್ರೆ ಎಲ್ಲ ಅಂದರೆ ಬೇರೆ ಮನೆಗೆ ಹೋಗಿ ಕಟ್ಟೋದು, ಏನೂ ಆಗಲ್ವಲ್ಲ. ಅಂದರೆ ನಾನು ಹೇಳ್ತದ್ದು ಫುಲ್ಲು ಇದು ಬಿಚ್ಚಲೇಬಾರ್ದು ಅಂತ ಹೇಳ್ತಿರೋದು.
ಹೌದಾ, ಹಂಗೆ ಓಕೆ.
ಹ್ಞೂ
ನೋಡಿ ಗೈಸ್, ಈ ಸೀರೆನ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡು ಬಂದು
ವಾವ್, ಚೆನ್ನಾಗಿದೆ. ಈ ಸೆರಗು
ಹ್ಞೂ ಬ್ಲೌಸು
ಬ್ಲೌಸ್ ಈ ಥರ ಇದೆ.
ಇಷ್ಟ ಆಯಿತಾ?
ಇದು ಬ್ಲೌಸ್.
ನನ್ನ ಸೆಲೆಕ್ಷನ್ ಗೈಸ್ ಇದು. ಇನ್ನೊಂದು ಕಲರ್ ಇತ್ತಲ್ಲ, ಅದು ನಮ್ಮ ನವಿ ಸೆಲೆಕ್ಷನ್ ಆಗಿತ್ತು. ನೋಡಿ ಗೈಸ್, ಇವಾಗ ಸ್ಯಾರಿನ ಉಡ್ಸೋಕೆ ಹೆಲ್ಪ್ ಮಾಡ್ಕೊಡ್ತಾ ಇದ್ದೀನಿ. ಕೊಡಿ ಜಲ್ದಿ ಕೊಡಿ. ಟೈಮಿಂಗ್ಸ್ ಮಾತ್ರ ಓಡ್ತಾ ಇತ್ತು, ನೈಟ್ ಅಲ್ವಾ, ಟೈಮ್ ಓಡ್ತಾ ಕೂತೈತೆ ಬೇಗ ಬೇಗ ಬೇಗ. ಈಗ ಇಷ್ಟೊತ್ತಿಗೆ ಮಲ್ಕೋಬೇಕಾಯ್ತು ಮಾಡಿ ಮುಗಿಸಿ. ಒಂದು ಬಿಂದಿಗೆ ತಗೊಂಡಿದ್ದೀವಿ, ಅದಕ್ಕೊಂದು ಕೋಲ್ ಕಟ್ಕೊಂಡಿದ್ದೀವಿ. ಆ ಕೋಲ್ಗೆ ಸೀರೆ ಉಡ್ಸೋದು ಚೆನ್ನಾಗಿ ಕಾಣುತ್ತೆ ಅಂತ ನಮ್ಮ ನವಿ ಐಡಿಯಾ. ಇನ್ನು ಸ್ವಲ್ಪ ಹೈಟ್ ಬೇಕಾಯ್ತು ಅಂತ ಹೈಟ್ ಸಿಗ್ತಾ ಇಲ್ಲ. ಆದರೆ ನೋಡಿ ಗೈಸ್, ಸೀರೆ ರೆಡಿ ಮಾಡ್ಕೊಂಡಿದ್ದಾರೆ, ಇವಾಗ ಉಡಿಸ್ತಾ ಇದ್ದಾರೆ. ನಮ್ಮ ಹತ್ರ ಎಲ್ಲಿ ತಗೊಂಡು ಉಡಿಸ್ತಾ ಇದ್ದಾರೆ. ಇದೆಲ್ಲ ಅವ್ರ ಅಮ್ಮನ ಹತ್ರ ನೋಡಿ ಕಲ್ತಿರೋಂಥ ವಿದ್ಯೆಗಳಿವೆಲ್ಲ. ನೋಡಿ, ಅದರ
ನಾವು ನಮ್ಮ ಮನೇಲಿ ಲಕ್ಷ್ಮಿ ಕೊಡಿಸಿದ್ದು.
ವರಲಕ್ಷ್ಮಿ, ನಾವು ಧನಲಕ್ಷ್ಮಿ,
ಹಾಂ, ನಾವು ಧನಲಕ್ಷ್ಮಿ
ಎಲ್ಲ ಲಕ್ಷ್ಮಿನೇ ತಾನೆ, ಹೆಸ್ರುಗಳು ಚೇಂಜ್ ಅಷ್ಟೆ.
ಅಂದರೆ ಬೇರೆ ಬೇರೆ ಹೆಸರಲ್ಲಿ ಐತಲ್ಲ. ಅವರು ದೀಪಾವಳಿಲಿ ಮಾಡಲ್ಲ, ನಾವು ದೀಪಾವಳಿಲಿ ಮಾಡ್ತೀವಿ.
ಹ್ಞೂ
ಹ್ಞೂ ಬನ್ನಿ ಕಟ್ಟಿ.
ನಮ್ಮ ನವಿಗೆ ಬೇಜಾರು ವರಮಹಾಲಕ್ಷ್ಮಿ ಹಬ್ಬದಲ್ಲಿ, ಇವಾಗ ಖುಷಿ.
ಹ್ಞೂ ಇವಾಗ ಖುಷಿ. ಅವಾಗ ಖುಷಿ ಬೇಜಾರಲ್ಲ ನನಗೆ. ಅತ್ತೆ ಹುಡುಗಿನೇನೋ ತುಂಬ ಸಲ ಒಬ್ಳೇನಾ ಇಲ್ಲಿ ಬೆಂಗಳೂರಲ್ಲಿ, ಊರಲ್ಲಾದರೆ ಎಲ್ಲರೂ ಇರ್ತಾರೆ, ಕುಡ್ಸಿದ್ರೆ ಒಂದು ಖುಷಿ.
ಹ್ಞೂ
ಏನು ಮಾಡೋಲ್ವಲ್ಲ ಮನೇಲಿ ಅನ್ನೋದೊಂಥರ ಬೇಜಾರು. ನನಗೆ ಈ ಥರ ಹಬ್ಬ ಎಲ್ಲ ಮಾಡೋದು ತುಂಬ ಇಷ್ಟ.
ನೋಡಿ ಗಾಯ್ಸ್, ನಮ್ಮ ನವಿಗೂ ಬರುತ್ತೆ ಪರವಾಗಿಲ್ಲ ಸೀರೆ ಉಡ್ಸೋಕ್ಕೆಲ್ಲ ಚೆನ್ನಾಗಿ. ಫಸ್ಟ್ ಇದನ್ನೆಲ್ಲ ಈ ಥರ ಪಿನ್ ಹಾಕೊಂಡು ಆಮೇಲೆ ಬಿಡಿಸ್ಕೋತಾ ಇರೋದು. ಇನ್ನೊಂದು ಟೇಬಲ್ ಇದ್ದರೆ ಇನ್ನೂ ಚೆನ್ನಾಗಿ ಕಾಣಿಸ್ತಿರೋದು, ಅದ್ರ ಮೇಲೆ ಇನ್ನೊಂದು ಟೇಬಲ್ ಇಟ್ಟು ಲಕ್ಷ್ಮಿ.
ಹ್ಞೂ ಅಂದರೆ ಮೇಲೆ ಬಂದಿರೋದು ಫುಲ್ ಹಿಂಗೆ ಕಾಣೋದು.
ಹ್ಞೂ
ಇದೇನು ಗೊತ್ತಾ, ಎರಡು ಹತ್ತತ್ರನೇ ಆಗ್ಬಿಡ್ತು.
ಹ್ಞೂ
ಅವಾಗ ಚೆನ್ನಾಗಿ ಕಾಣಲ್ಲ ಹತ್ತತ್ರ ಹಿಂಗಿದ್ರೆ.
ಇದು ಸೆರಗ ಬ್ಲೌಸ್ ಯಾವುದು?
ಬ್ಲೌಸ್ ಒಳಗಡೆ ಸೇರ್ಕತ್ತು.
ಒಳಗಡೆ ಸೇರ್ಕತ್ತ.
ಹ್ಞೂ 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 ಒಂದ್ಸತಿ ಬಿಡ್ಸೋದಿತ್ತು, ಕಟ್ ಮಾಡಬೇಕಾಯ್ತು.
ಕಟ್ ಮಾಡಿಲ್ಲಲ್ಲ? ಹ್ಞೂ ಹ್ಞೂ
ಏನಿಲ್ಲ, ಬ್ಲೌಸ್ ಕಟ್ ಮಾಡಿ ಮಾಡ್ಕೋದ್ಕಿಂತ ಹಂಗೆ ಅದರಲ್ಲೇ ಎತ್ತಿ ಬ್ಲೌಸ್ ಹಾಕೊಂಡಂಗೆ ಆಗುತ್ತಲ್ಲ ಅಂದ್ಬಿಟ್ಟು
ಒಳ ಹ್ಞೂ ನೋಡಿ ಗೈಸ್, ಸೀರೆ ಎಲ್ಲ ಉಡ್ಸಾದ್ಮೇಲೆ ಇವಾಗ ಒಡವೆ ಉಡಿಸ್ತಾ ಇದ್ದಾರೆ.
ಜೈ ಬರಂಗೆ ಮುಂದೆ.
ನೀನು ಹಂಗೆ ಆಡು, ನಿದ್ದೆ ಮಾಡಬೇಡ ನೀನು. ನಮ್ಮ ದಿವಿಗೂ ಖುಷಿಗೂ ನಿದ್ದೆ ಬಂದಿಲ್ಲವಲ್ಲ. ಹ್ಞೂ, ಇಲ್ಲೊಂದೈತೆ ಅಲ್ಲೊಂದೈತೆ, ನಿದ್ದೆ ಬಂದೈತೆ ನಮ್ಮ ಖುಷಿಗೆ. ಹ್ಞೂ, ಬೆಳಗ್ಗೆ ಬೇಗ ಬರೆಸ್ತೀನಿ. ನೋಡಿ ಗೈಸ್, ಫೈನಲಿ ಉಡ್ಸಿದ್ರು ಸೀರೆನ. ಸೀರೆ ಉಡ್ಸಿ ಎಲ್ಲ ಮುಡ್ಸಿ ರೆಡಿ ಮಾಡಿದ್ದಾರೆ.
ರೆಡಿಯಾಗಿದೆ.
ನಮ್ಮ ಮಕ್ಕಳು ನೋಡಿ ಗೈಸ್, ನೈಟ್ ಹತ್ತು ಆದ್ರೆ ನಿದ್ದೆ ಬಂದಿಲ್ಲ ಅವಕ್ಕೆ.
ಮನೆ ನೋಡಿ ಗೈಸ್ ಎಷ್ಟಿದಾಗಿದೆ. ಇದು ಇವಾಗೆಲ್ಲ ಕ್ಲೀನ್ ಮಾಡಬೇಕು.
ಹ್ಞೂ
ಅದೊಂದೈತೆ, ಯಾವ ಕ್ಲೀನ್ ಮಾಡ್ತೀನೋ ಗೊತ್ತಿಲ್ಲ.
ಗಾಡಿ ಎಲ್ಲ ತೊಳೆದ್ಬಿಟ್ಟು ಬಂದು ಗೈಸ್, ಇವಾಗ ನಮ್ಮ ನವಿ ಮನೆ ಒರೆಸ್ಕೊತಾ ಇದ್ದಾರೆ. ನಾವು ಬೆಳಗ್ಗೆ ತಿಂಡಿ ನಾವು ವಹಿಸ್ಕೊಂಡಿದ್ದೀವಲ್ಲ, ತಿಂಡಿಗೆಲ್ಲ ಹೆಚ್ಕೊಂಡು ಕೂತಿದ್ದೀನಿ ನಾನು. ಎಲ್ಲ ರೆಡಿ ಮಾಡ್ಕೊ ಮಲ್ಕೊಂಡ್ರೆ ಬೆಳಗ್ಗೆ ಎದ್ದ ತಕ್ಷಣ ತಿಂಡಿ ಮಾಡೋಕ್ಕೆ ಸರಿಯಾಗುತ್ತೆ ಅಂತ ನನ್ನ ಪ್ಲ್ಯಾನ್. ನಮ್ಮ ನವಿದು ಎಲ್ಲ ಆಯಿತು, ನೆಲ ಒರೆಸಿದ್ದು. ಗಾಡಿ ತೊಳೆಯೋಕೆ ಬಂದಿದ್ರು ಕೆಳಗಡೆ, ಹೆಲ್ಪ್ ಮಾಡಿಕೊಟ್ಟಿದ್ದಾರೆ. Thanks Navi.
Thank you.
Thank ಯುಗೆ thank ಯುನಾ?
ಹಾಂ, ನನಗೆ ಹೆಲ್ಪ್ ಮಾಡ್ಕೊಂಡಿದ್ದೀರಲ್ಲ.
ಹೇಗೆ? ಓ, ತಿಂಡಿ ಮಾಡಿಕೊಡ್ತಾ ಇದ್ದೀನಿ ಅಂತನಾ?
ಹ್ಞೂ, ಗಂಡನಿಗೆ ಹೆಂಡತಿ ಆಗಬೇಕು, ಹೆಂಡತಿಗೆ ಗಂಡ ಆಗಬೇಕು.
ಓಕೆ. ನನ್ನ ಗಾಡಿ ತೊಳ್ಕೊಟ್ಲು ಗೈಸ್, ಓಕೆ thanks.
ಹಾಂ,
ನನ್ನ ಗಾಡಿ ತೊಳ್ಕೊಟ್ಟಲ್ಲ, ಅದಕ್ಕೆ thanks.
welcome and thank you.
ಹ್ಞೂ ಓಕೆ. ನಾವು ತಿಂಡಿ ವಹಿಸ್ಕೊಂಡಿದ್ವಿ. ತಿಂಡಿಗೆ ಎಲ್ಲ ತರಕಾರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಒಗ್ಗರಣೆ ಹಾಕೋದಷ್ಟೆ. ನೋಡಿ ಗೈಸ್, ಫೈನಲಿ ಎಲ್ಲ ರೆಡಿ ಮಾಡಾಯಿತು. ಇವಾಗ ಮಲ್ಕೋಬೇಕು, ಟೈಮ್ ಆಗಿದೆ. ಹಾಗೆ ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಬಟ್ಟೆ ಹಾಕೊಳ್ಳೋಕ್ಕೆಲ್ಲ ಎತ್ತಿಕೊಂಡಿದ್ದಾರೆ, ಸ್ಯಾರಿ ಗೀರಿ ಎಲ್ಲ. ಸೊ ಮತ್ತೆ ನಿಮಗೆ ಬೆಳಗ್ಗೆ ಸಿಗ್ತೀನಿ ಗೈಸ್. ಇವಾಗ ಎರಡೂವರೆ, ಬೆಳಗ್ಗೆ ನಾನೊಂದು ಆರೂವರೆ ಏಳು ಗಂಟೆಗೆ ಎದ್ದೇಳ್ತೀನಿ. ನಮ್ಮ ನವಿ ಅಷ್ಟೊತ್ತಿಗೆ ಎದ್ದು ಪೂಜೆ ಎಲ್ಲ ಮಾಡಿ ನಮ್ಮನ್ನು ಎಬ್ಬಿಸ್ತಾರೆ. ಓಕೆ, ನಿಮ್ಗೆ ಬೆಳಗ್ಗೆ ಸಿಗ್ತೀನಿ.
ಗೈಸ್, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದು ಪೂಜೆಗೆಲ್ಲ ಎಂಟು ಗಂಟೆ ಆಗೋದು ಕಾಯ್ತಾ ಇದ್ದೀನಿ. ನಾನೇ ಫಸ್ಟೇ ರೆಡಿ ಆಗಿಬಿಟ್ಟು ಕಾಯ್ತಾ ಇದ್ದೀನಿ, ಟೈಮ್ ಆಯಿತಾ ಆಯಿತಾ ಅಂತ ಕಾಯ್ಕೊಂಡು ಎಲ್ಲನೂ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಇವಾಗ ದೀಪ ಹಚ್ಚೋದೊಂದೇ ಬಾಕಿ ಇರೋದು. ನಮ್ಮ ಮಕ್ಕಳು ಎದ್ದಿಲ್ಲ, ನನ್ನ ಹಸ್ಬೆಂಡ್ ಮಾತ್ರ ಎದ್ದಿರೋದು. ರಾತ್ರಿ ಎಷ್ಟು ಮೂರು ಗಂಟೆಗೆ ಎಷ್ಟು ಗಂಟೆಗೆ ಮಲ್ಕೊಂಡಿದ್ದು?
ಮೂರು.
ಹ್ಞೂ, ಮೂರು ಗಂಟೆಗೆ ಮಲ್ಕೊಂಡು ಬೆಳಗ್ಗೆ ಆರು ಗಂಟೆಗೆ ನಾನು ಎದ್ದೆ, ನಮ್ಮನೆಯವ್ರನ್ನ ಇವಾಗ ಎದ್ದೇಳಿಸ್ದೆ. ಏನಂದರೆ ತುಂಬ ವೈಟ್ ಕಾಣಿಸ್ತಾ ಇದ್ದೀನಿ ಗೈಸ್, ಬ್ರೈಟ್ನೆಸ್ ಜಾಸ್ತಿ ಕೊಟ್ಬಿಟ್ಟು ಇವಾಗ ಚೆನ್ನಾಗಿ ಕಾಣ್ತೈತೆ ನೋಡಿ ಗೈಸ್. ನನ್ನ ಸ್ಯಾರಿ ಆಗಿದೆ, ನಮ್ಮ ದೇವ್ರ ಸ್ಯಾರಿ ಆಗಿದೆ, ಕಮೆಂಟ್ ಹಾಕಿ.
ನೋಡಿ ಗೈಸ್, ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ಅವ್ರ ಅಮ್ಮನ ಜೊತೆ ಮಾತಾಡಿ ಅವ್ರ ಅಮ್ಮಂಗೆ ವೀಡಿಯೋ ಕಾಲ್ ಮಾಡಿ ತೋರಿಸಿ ಇವಾಗ ದೀಪ ಹಚ್ತಾ ಇದ್ದಾರೆ. ಫಸ್ಟು ಇಲ್ಲಿರೋ ದೀಪ ಹಚ್ಚಿ ಇವಾಗ ದೇವ್ರ ಮುಂದಿರೋ ದೀಪ ಹಚ್ತಾ ಇದ್ದಾರೆ. ಅಲ್ಲಿ ನೋಡಿ ಎಲ್ಲಡಿ ಗೈಸ್ ಎದ್ಬಿಟ್ಟು ಮಲ್ಕೋತಾ ಇರೋದು ದೀಪ. ನೋಡಿ ಗೈಸ್, ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ಮಕ್ಕಳು ಎದ್ದೇಳ್ತಾ ಇಲ್ಲ ಆದ್ರೆ. ನೋಡಿ ಗೈಸ್, ಫೈನಲಿ ಪೂಜೆ ಎಲ್ಲ ಮುಗಿಸಿದ್ರು. ಇವಾಗ ನಮ್ಮ ಮಕ್ಕಳದೊಂದು ಪೂಜೆ ಮಾಡೋದೊಂದು ಬಾಕಿ.
ಮಕ್ಕಳು ಗಂಡ ಎಲ್ಲ ಮಾಡಬೇಕು.
ಹ್ಞೂ ಅರೆ ಎದ್ದೇಳ್ತಾ ಇಲ್ಲ ಮಕ್ಕಳು.
ಹ್ಞೂ
ಸೊ ನಾವು ತಿಂಡಿ ವಹಿಸ್ಕೊಂಡಿದ್ದೀವಲ್ಲ ಗೈಸ್, ತಿಂಡಿ ಮಾಡಿದ್ದೀನಿ ನಾನು. ಇಲ್ಲಿ ಮೊಸರು ಬಜ್ಜಿ ಮಾಡಿಟ್ಟಿದ್ದೀನಿ ಪಲಾವ್ಗೆ, ನಮ್ಮ ನವಿಗೆ ಇಷ್ಟ ಅಂತ.
ಆಯ್ತಪ್ಪ.
ಸೊ ಇವಾಗ ತಿನ್ನೋದೊಂದೇ ಬಾಕಿ.
ಏನೋ ಒಂಥರ ಖುಷಿ ಅಲ್ಲ ಲಕ್ಷ್ಮಿ ತೋರಿಸ್ದಾಗ, ನನ್ನ ಲಕ್ಷ್ಮಿ ತೋರಿಸ್ದಾಗ.
ಹ್ಞೂ
ದೀಪಾವಳಿಲೇ ನಂಗೆ ತುಂಬ ಖುಷಿಯಾಗಿ ಇರೋದು ಗೈಸ್.
ಹ್ಞೂ
ಅದೇನಂತ ಗೊತ್ತಿಲ್ಲ, ತುಂಬ ಖುಷಿಯಾಗುತ್ತೆ ನನಗೆ.
ಹ್ಞೂ ಹೌದಾ?
ಹ್ಞೂ
ನೋಡಿ ಗೈಸ್, ನಾನು ಮಾಡಿರೋ ಪಲಾವ್ನ ನನ್ನ ಹೆಂಡ್ತಿಗೆ ಹಾಕ್ಕೊಡ್ತಾಯಿದ್ದೀನಿ. ಅವಳ ಸೀರೆ ಕಲರು ನನ್ನ ಪಲಾವ್ ಕಲರು ಎರಡೂ ಒಂದೇ ಇದೆ.
ಹ್ಞೂ
ಸೊ ತಿಂದ್ಬಿಟ್ಟು ಟೇಸ್ಟ್ ಹೇಳ್ತಾಳೆ.
ಇದು ಪನ್ನೀರಾ ಅನ್ನ ಅಂತ ಇದ್ದೀನಿ ನಾನು.
ಹಾಂ, ನನಗೆ ಹೆಂಗೆ ಅನ್ಸುತ್ತೆ ಹಂಗೆ ಮಾಡಿದ್ದೀನಿ ಗೈಸ್. ನಮ್ದ್ರೆ ನಮ್ಮ ನವಿ ಏನಾರ ಒಂದು ಹೇಳಬೇಕು, ಅವರು ಚೆನ್ನಾಗಿದೆ ಅನ್ಬೇಕು, ಇಲ್ಲ ಚೆನ್ನಾಗಿಲ್ಲ ಅನ್ಬೇಕು.
ಹ್ಞೂ ಹೋಟ್ಲಲ್ಲಿ ಕೊಡ್ತಾರಲ್ಲ, ಆಮೇಲೆ ದೇವಸ್ಥಾನದಲ್ಲಿ ಕೊಡ್ತಾರಲ್ಲ ಪ್ರಸಾದ, ಹಂಗೈತೆ.
ಹಾಂ, ಹಂಗೈತಾ? Thank you.
ಚೆನ್ನಾಗಿ ಮಾಡಿದ್ದೀರ, thank you. ನೀವು ನನಗೆ ಮಾಡಿಕೊಟ್ಟಿದ್ದೆ
ಸೊ ನಾನು ಪ್ರೀತಿಯಿಂದ ಮಾಡಿದಾಗ ಪ್ರೀತಿಯಿಂದ ಮಾಡಿದಾಗ ಅದು ತುಂಬ ಚೆನ್ನಾಗಿ ಬರುತ್ತೆ, ರುಚಿಯಾಗಿ ಬರುತ್ತೆ. ನಾನು ಪ್ರೀತಿಯಿಂದ ಮಾಡಲ್ವಾ ಅಂತ ನಮ್ಮ ನವಿ. ಖುಷಿ ಆಯ್ತಾ? ಇಷ್ಟ ಆಯ್ತಾ?
ತುಂಬ ಇಷ್ಟ ಆಯಿತು,
ನಿಜ ಚೆನ್ನಾಗೈತಾ?
ಸೂಪರ್ ಆಗೈತೆ, ಅದು ಸಖತ್ತೈತೆ.
ಮೊಸರು ಬಜ್ಜಿ ಉಪ್ಪು ಖಾರ ಪರ್ಫೆಕ್ಟ್ ಆಗಿದಾ?
Okay, thank you.
Welcome. ಏನಂದ್ರೆ ಗೈಸ್, ವಿಡಿಯೋ ಆಫ್ ಮಾಡ್ಬಿಟ್ಟು ನಿಜ ಹೇಳು, ವಿಡಿಯೋಗೋಸ್ಕರ ಹೇಳ್ದ ಅಂತ ಕೇಳ್ತಿದ್ದಾರೆ.
ಹಾಂ, ನಂಗೆ ಒಂದು
ಎಷ್ಟು ಸಲ ಕೇಳ್ತಿದ್ದಾರೆ ಇವರು, ಚೆನ್ನಾಗಿದ್ಯಾ ಚೆನ್ನಾಗಿದ್ಯಾ ಅಂತ. ಅದೇ ನಾನು ಕೇಳ್ಬೇಕಾದ್ರೆ ಈ ಕೇಳಿದ್ದೇ ಕೇಳ್ತಾಳೆ, ಅದಕ್ಕೆ ರೆಸ್ಪಾನ್ಸ್ ಮಾಡಲ್ಲ. ಇವ್ರು ಎಷ್ಟು ಸಲ ಚೆನ್ನಾಗಿದೆ ಅಂತ ಕೇಳಿದ್ರು ಚೆನ್ನಾಗಿದೆ ಮುದ್ದು ಚೆನ್ನಾಗಿದೆ ಮುದ್ದು ಅಂತಾನೆ ಹೇಳೋದು.
ಒಂದೊಂದು ಸಲ ಇವಳು ವೀಡಿಯೋಗೋಸ್ಕರ ಹೇಳ್ತಾಳೆ ಗೈಸ್, ಅದು ಚೆನ್ನಾಗಿರಲ್ಲ ಅದು.
ಏನಿಲ್ಲ, ನಾನು ವಿಡಿಯೋಗೋಸ್ಕರ ಯಾವತ್ತೂ ಹೇಳಿಲ್ಲ.
ಹೌದಾ?
ಹ್ಞೂ
ಅದಕ್ಕೆ ನಾನು ಕೇಳಿದ್ದು.
ಎಷ್ಟು ಸಲ ಕೇಳಿದ್ರು ಅಂದರೆ ನಾನು ಅದೇ ರೀತಿ ಕೇಳ್ಬಿಟ್ರೆ ಹ್ಞೂ ಬಿಡವ, ಓಕೆ ಓಕೆ ಏನು ಚೆನ್ನಾಗಿದೆ.
ಹಾಂ, ಇವಳು ಹಂಗೆ ಮಾಡಿರ್ತಾಳೆ ಗೈಸ್, ಅದಕ್ಕೆ ನಾನು ಹಂಗೆ ಹೇಳ್ತೀನಿ. ನಾನು ಮಾಡಿದ್ದಲ್ವಾ?
ಎಷ್ಟು ಸಲ ನೀನು ತುಂಬ ಸಲ ಎಷ್ಟು ಸಲ ಕೇಳ್ತಾಳೆ ಚೆನ್ನಾಗೈತೆ ಅಂದ್ರೂ ಕೇಳ್ತಾವಳೆ ಗೈಸ್ ಅಂತ ಬೈದಿರ್ತೀನಿ. ನಾನು ಆ ರೀತಿ ಇಲ್ಲ.
ಹ್ಞೂ ನೋಡಿ ಗೈಸ್, ಅಣ್ಣ ತಮ್ಮದಿರು ಇಬ್ಬರು ಪೂಜೆ ಮಾಡ್ತಾ ಇದ್ದಾರೆ.
ದಿವಿ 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 ಅನ್ನೋದು ಹಿಂದಕ್ಕೆ ನಿಂತ್ಕೋ ಖುಷಿ, ನೀನು
ಬೆಳಿಗ್ಗೆ ಕ್ಲೀನಾಗಿ ಬೆಳಿಗ್ಗೆ.
ಹಿಂದಕ್ಕೆ ನಿಂತ್ಕೋ ಕಡ್ಡಾಗೆ ನೀನು.
ಹಾಂ, ಹಿಡ್ಕೊ ಅಣ್ಣನ ಕೈ ಹಿಡ್ಕೊ ಸಾಕು.
ಹ್ಮ್ ಅಣ್ಣ ತಿರುಗಿಸ್ತಾನೆ, ಅಣ್ಣಂಗೆ ಚೆನ್ನಾಗಿ ತಿರುಗ್ಸಕ್ ಗೊತ್ತು. ಹ್ಞೂ ಮೋದಿ
ನೋಡಿ ಗೈಸ್, ಸಂಜೆ ಆಗಿದೆ. ಇವಾಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ವೀಡಿಯೋ ಎಂಡ್ ಮಾಡಿರ್ಲಿವಲ್ಲ, ವೀಡಿಯೋ ಎಂಡ್ ಮಾಡೋಣ ಅಂತ ಬಂದಿದ್ದೀನಿ.
ದೇವ್ರ ಹತ್ರ ಬಂದ್ಬಿಟ್ಟು ಹಂಗೆ ಮಾಡ್ತಿದ್ದೀರ ದಿವಿ ನೀನು.
ಬಾ ಮನೆ ಕಡೆ, ಅವರಮ್ಮ ಏನೋ ಮಾಡ್ತಾಳೆ ಅಂತ ನೋಡ್ಕೊಂಡು ಕೂತಿದ್ದೀನಿ. ದೀಪ ಹಚ್ಚೋಕ್ಕೋಸ್ಕರ ಸಾಯಂಕಾಲ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಮತ್ತೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. ನಿಮಗೆ ವಿಡಿಯೋ ಒಂಚೂರಾದರೂ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Tata, bye, see you.
ಯಾವ ಚಾನಲ್ಗೆ?
Divi, ನಿಮ್ಮ ಚಾನಲ್ಗೆ ಹಾಕ್ಲಾ ನಮ್ಮ ಚಾನಲ್ಗೆ ಹಾಕ್ಲಾ?
ನಿಮ್ಮ ಚಾನಲ್ಗೆ ಹಾಕೊಳ್ಳಿ.
ಯಾವ್ದು ಕೇಳ್ತೀರ ಅದಕ್ಕೆ ಹಾಕ್ತೀನಿ. Okay guys, bye.
ಬಾಯ್.